ನಮಸ್ತೆ, welcome to Kannada tarot reading awaken tarot with Nikitha. ಇವತ್ತಿನ ಟಾಪಿಕ್ ಏನಂತಂದ್ರೆ ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು. ಅವ್ರು ನಿಮ್ಮಿಂದ ಏನು ಹೈಡ್ ಮಾಡಿದ್ರೆ, ತಮ್ಮ ಎಮೋಷನ್ಸನ್ನ ಏನು ಹೈಡ್ ಮಾಡಿದ್ರು, ಒಳ್ಳೇದಿರ್ಬೋದು ಕೆಟ್ಟದಿರ್ಬೋದು, ನಿಮ್ಗೆ ಹೇಳಕ್ಕೆ ಅವ್ರಿಗೆ ಮನಸ್ಸು ಬಂದಿಲ್ಲ, ನಿಮಗೆ ಹರ್ಟ್ ಆಕತಿ ಅಂತಲೂ ಇದ್ದಿರ್ಬೋದು, ಅಥವಾ ನೀವು ಈಗ ಕೊಡ್ತಿರೋ ಪ್ರೀತಿ ಕಾಳಜಿ ಅದು ಕಮ್ಮಿ ಆಕತಿ ಅಂತಲೂ ಇರ್ಬೋದು. ರೀಸನ್ಸ್ ಏನೇ ಇರಲಿ, ಅವ್ರು ನಿಮ್ಮಿಂದ ಏನು ಬಚ್ಚಿಟ್ರು, ಸೊ ಅದನ್ನು ನೋಡೋಣ ಅಂತ. Okay, so thank you for revisiting my channel, subscribing my channel. Bell ನೋಟಿಫಿಕೇಷನನ್ನು on ಮಾಡ್ಕೊಳ್ರಿ. ಸೊ ಫ್ರೀ ಒಳಗೆ ನಿಮಗಲ್ಲೇ ನಾನು ರೇ ಹಾಕಿದ ಕೂಡಲೇ ನಿಮ್ಗೆ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮಗಲ್ಲೇ ನೋಟಿಫಿಕೇಷನ್ ತೋರಿಸ್ತೈತಿ. So Kannada tarot reading, awaken tarot with Nikitha, Nikitha tarot reading, Nikitha tarot Kannada, Nikitha tarot, ಹೀಗೆಲ್ಲ ಹುಡುಕ್ರಿ. ಸೊ ನನ್ನ ಚಾನಲ್ನಾಗಿಂದ ಎಲ್ಲ ನಿಮಗೆ ಅಲ್ಲೇ ವೀಡಿಯೋಸ್ ಬರ್ತಾವೆ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಅದಾವು. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Thank you. So reading start ಮಾಡೋಣ. ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು, hidden feelings of your person. Okay, before starting, Jai Bhairavi Devi, ಗುರುಭ್ಯೋ ನಮಃ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಆ ತಾಯಿ ಆಶೀರ್ವಾದ ನಿಮ್ಮ ಇವತ್ತಿನ ರೀಡಿಂಗ್ ಒಳಗೆ ಇರಲಿ. ಓಕೆ, ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು, ಓಪನ್ ಮೈಂಡಿಂದ ರೀಡಿಂಗ್ ನೋಡಿರಿ. Timeless reading, collective tarot ಇದು. ಮತ್ತು collective reading ಹೌದು, ಯಾವತ್ತು ನೋಡ್ತೀರೋ ಅವತ್ತಿನ ದಿನ ನಿಮ್ಗೆ ಅದು ರೆಸೊನೇಟ್ ಆಕತಿ. ಸೊ ಯಾವ ವ್ಯಕ್ತಿ ಬಗ್ಗೆ ನೀವು ಬಚ್ಚಿಟ್ಟಿದ ಭಾವನೆ ನೀವು ನೋಡ್ಬೇಕಂದಿರಿ, ಆ ವ್ಯಕ್ತಿ ಮೂರು ಸಲ ಹೆಸರು ಹೇಳ್ಕೊಂಡು ವಿಜುವಲೈಸ್ ಮಾಡ್ಕೊಳ್ರಿ. ಓಕೆ, ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು, abundance, courage, harmony, maturity, the measure, let go. ಇಲ್ಲಿ ಭಾಳ ಜನದ ವ್ಯಕ್ತಿ ಅದಾರಲ್ಲ, ನಿಮ್ಗೆ ಏನು ಬಚ್ಚಿಟ್ಟಾರ ಅಂತಂದ್ರೆ ಒಂದು ಸೆಕೆಂಡ್ ಕ್ಯಾಮ್ರಾ ನಾನು ಚೂರು ಸರಿ ಮಾಡ್ಕೊಳ್ಳೋಣ. ಹಾಂ, ಈಗ ನಿಮಗೆಲ್ಲರೂ ಕಾಣ್ತೈತಿ. ಹ್ಞೂ ನಿಮ್ಮ ವ್ಯಕ್ತಿ ಅವ್ರ ಕಡೆ ಎಷ್ಟು ದುಡ್ಡು ಐತಿ, ಏನೈತಿ, ಅವ್ರ ಆಸ್ತಿ ಏನದಾವು, ಅವ್ರು ಎಷ್ಟು ರಿಚ್ ಅದಾರ, ಎಷ್ಟು ಪೂರ್ ಅದಾರ, ಏನೂ ನಿಮ್ಗೆ ಹೇಳ್ಕೊಂಡಿಲ್ಲ ಅನಿಸುತ್ತೆ. ಅವ್ರು ತಾವು ನಿಜವಾಗ್ಲೂ ಏನದಾರ ಅಂತ ಓಪನ್ ಅಪ್ ಆಗಿ ಅವರು ಇಲ್ಲ, ಅಥವಾ ಅವ್ರು ಎಷ್ಟು ಭಾಳ ಹಿಂಗೊಂದು ಮಟೀರಿಯಲಿಸ್ಟಿಕ್ಕಾಗಿ ಒಂದು ಅವ್ರ ಡಿಸೈರ್ ಅದಾವೆ ಅಂದ್ರೆ ಅವರಿಗೆ ಜಾಸ್ತಿ ನನ್ನ ಸ್ಟೇಟಸ್ ಡಿಸೈರ್ ಜಾಸ್ತಿ ಆಗ್ತಿರ್ಬೇಕು, ನನ್ನ ದುಡ್ಡಿನ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗ್ಬೇಕು, ನಾ ಯಾವಾಗ ಲಕ್ಸುರಿಯಾಗಿ ಜೀವನ ಮಾಡಬೇಕು, ಹಂಗಾದಾರ ಅನಿಸ್ತದವ್ರು. ಸೊ ಅದನ್ನು ನಿಮ್ಮ ಮುಂದೆ ಹೇಳ್ಕೊಂಡಿಲ್ಲ ಅನಿಸುತ್ತೆ. ಅದಕ್ಕೆ ವರ್ಕ್ ಮಾಡ್ತಾರೆ, ಲೇಜಿ ಅದಾರಲ್ಲ, ವರ್ಕ್ ಮಾಡ್ತಾರೆ, ಬಟ್ ಅವ್ರು ಪ್ರಿಯಾರಿಟಿ ಏನು ಕೊಡ್ತಾರಂದ್ರೆ ಅದಕ್ಕೆ ಜಾಸ್ತಿ ಕೊಡ್ತಾರೆ, ಅದನ್ನು ಹೇಳ್ಕೊಂಡಿಲ್ಲ. ಇಲ್ಲಿ ಭಾಳ ಮಂದಿಗೆ ಅಂದ್ರೆ ಅವರು ತಮ್ಮ ಕಡೆ ಎಷ್ಟು ಏನೈತಿ ಆ ಒಂದು ಆಸ್ತಿ ಪಾಸ್ತಿ ಪ್ರಾಪರ್ಟಿ, ಅದು ಬರೀ ಆಸ್ತಿ ಪ್ರಾಪರ್ಟಿ ಮನಿ ಅಂದ್ರೆ ದುಡ್ಡೊಳಗಂತ ಅನ್ಕೋಬೇಡ್ರಿ. ಸೊ ಅವ್ರ ಹತ್ರ ಏನೈತಲ್ಲ ಕೊಡುವಂಥ ಶಕ್ತಿ, ಅವ್ರ ಪ್ರೀತಿ ಕಾಳಜಿನ ಎಷ್ಟು ಕೊಡಬಲ್ಲೆ ಅಂತ ಹಿಂಗಿರ್ತದಲ್ಲ, ಅದ್ರ ಬಗ್ಗೆ ನಿಮ್ಗೆ ಅಲ್ಲಿ ಒಂದು ಅಂದಾಜು ಮಾಡೋಕ್ಕಾಗಲ್ಲ. ಆ ರೀತಿ ಅವರು ನಿಮ್ಗೆ ಅದನ್ನು ಹೇಳಿಲ್ಲ ಅನಿಸುತ್ತಿಲ್ಲ. ಕೆಲವೊಬ್ಬರಿಗೆ ತಮ್ಮ ಭಾವನೆಗಳನ್ನ, ತಮ್ಮ ಜೀವನದಾಗ ಆಗಿರೋ ಒಂದು ಕಷ್ಟಗಳನ್ನು, ತಾವೇನೋ ಒಂದು ಕಷ್ಟಪಟ್ಟು ಬರ್ಕೊಂಬ ಜೀವನದಾಗ ಮ್ಯಾಲೆ ಬಂದ್ರೆ, ಅಥವಾ ತಮ್ಮ ರಿಲೇಷನ್ಶಿಪ್ ಒಳಗೆ, ಅಥವಾ ತಮ್ಮ ಒಂದು ಪರ್ಸ್ನಲ್ ಲೈಫ್ ಒಳಗೆ, ತಾವು ಸಣ್ಣರಿದ್ದಾಗ ಎಲ್ಲ ಏನೇನಾಗಿತ್ತಲ್ಲ ಒಂದು ಕಷ್ಟದಿಂದ ನಾ ಇವತ್ತು ಹೆಂಗೆ ಇಲ್ಲಿ ಬಂದು ನಿಂತೇನಿ ಅಂತಲೂ ನಿಮ್ಮ ಮುಂದೆ ಅದು ಹೇಳ್ಕೊಳಕ್ಕೆ ಅವರಿಗೆ ಕಷ್ಟ ಭಾಳ ಆಕತಿ. ಅವ್ರ ಭಾವನೆಗಳನ್ನ ನಿಮ್ಮ ಮುಂದೆ ಹೇಳ್ಕೊಳಕ್ಕೆ, ನಿಜವಾಗ್ಲೂ ನನಗೆ ಇಷ್ಟ, ನೀ ನನಗೆ ಇಷ್ಟ ಅಂತ ಅವ್ರಿಗೆ ಹೇಳ್ಕೊಳಕ್ಕೂ ಅಲ್ಲಿ ಅವರಿಗೆ ಕಷ್ಟ ಆಗ್ತೈತಿ. ಅವ್ರ ಮನಸ್ಸು, ಅವ್ರ ಬುದ್ಧಿಗೂ, ಅವ್ರ ಭಾವನೆಗಳಿಗೂ, ಅವ್ರು ಮಾಡ್ತಿರೋ ಆ್ಯಕ್ಷನಿಗೂ ಎಲ್ಲೂ ಇಲ್ಲಿ ತಾರತಮ್ಯ ಅಂತ ಅಂದರೆ ಒಂದು ಎರಡು ತಾಳಮೇಳ ಇಲ್ಲ ಇಲ್ಲಿ. ಯಾಕಂದ್ರೆ ಅವನ್ನ ಹೇಳ್ಕೊಳಕ್ಕೆ ಮಾಡೋಕೆ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋಕೆ ಆಗಲ್ಲ ಅವರಿಗೆ, ನಿಮ್ಮ ವ್ಯಕ್ತಿಗೆ. ಹ್ಞೂ ಅವ್ರಿಗೆ most most of the them ಇಲ್ಲಿ ಅವರಿಗೆ ದುಡ್ಡಿದ್ರನ ಜನ ನಮ್ಮ ಜೊತೆಗೆ ಇರ್ತಾರೆ, ದುಡ್ಡಿದ್ರೆ ನಮ್ಮ ಜನಕ್ಕೆ ಭಾಳ ಚೆನ್ನಾಗಿರ್ತಾರೆ ಅಂತಂದು ಇಲ್ಲಿ ಅನ್ನಿಸ್ತೈತಿ. ದುಡ್ಡಿಂದನೇ ಖುಷಿ ಐತಿ ಅಂತ ಅವ್ರಿಗೆ ಅನಿಸ್ತೈತಿ. ಹಾರ್ಡ್ ವರ್ಕ್ ಮಾಡಿದ್ರನ ನನಗೆ ಖುಷಿ ಇರ್ತೈತಿ ಅಂತಲೂ ಅವ್ರಿಗೆ ಅನಿಸ್ತೈತಿ. ಹೊರಗಿನ ಜಗತ್ತಿಗೆ ಅವ್ರು ಹೆಂಗಾರ ಇರ್ಬೋದು, ಬಟ್ ಎಮೋಷ್ನಲಿ ಅಂತ ಬಂದಾಗ ಅಥವಾ ನಿಮ್ಮ ಜೊತೆಗೆ ಅಂತ ಬಂದಾಗ ಸ್ವಲ್ಪ ಅವರಿಗೆ ಕಷ್ಟ ಆಗ್ತೈತಿ. ಅಥವಾ ಒಂದು ಭಾವನೆಗಳನ್ನ ಅವ್ರು let go ಮಾಡ್ತಿದ್ದಾರೆ. ಅವ್ರು ಅನ್ಸಿದ ಭಾವನೆಗಳನ್ನ ಅವ್ರು ಹೇಳಕತ್ತಿಲ್ಲ ಇಲ್ಲಿ ಭಾಳ ಜನ. They are holding back. ಭಾಳ ಅಂದ್ರೆ ಭಾಳ ಅವ್ರ ಮನಸ್ಸೊಳಗೆ ಇಟ್ಕೊಂಡಾರ ಅವ್ರು. ಏನೂ ನಿಮ್ಗೆ ಬಿಟ್ಟು ಕೊಡಕತ್ತಿಲ್ಲ, ಏನೂ ಬಿಟ್ಟು ಕೊಡಕತ್ತಿಲ್ಲ ಇನ್ the sense ತಮ್ಮನ್ನು ತಾವು ಓಪನ್ ಅಪ್ ಆಗಿ ನಿಮ್ಮ ಮುಂದೆ ಒಂದು ಪ್ರೆಸೆಂಟಬಲ್ ಇರಬೇಕು. ನಿಮಗೆ ಬರೀ question mark question mark confusion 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 create ಮಾಡ್ತಿದ್ದಾರೆ ಈ ವ್ಯಕ್ತಿ. ನೀವೇ ನೀವೇ ಗೆಸ್ ಮಾಡ್ಬೇಕಂತ ಹೇಳ್ತೇವಲ್ಲ, ಆ ರೀತಿಯಾದಂಥ ಒಂದು ಎನರ್ಜಿ ಇಲ್ಲೇ ನಿಮ್ಮ ವ್ಯಕ್ತಿದೈತಿ. ನೀವೇ ಗೆಸ್ ಮಾಡ್ಕೊಳ್ಳಿ, ನೀವೇನು ಮಾಡ್ಕೊಳ್ಳಿ, ನಾ ಹಿಂಗೆ ನಾ ಇಷ್ಟು ನಾ they will show only whatever they want to show you. ಹಂಗೆ ಅವ್ರು ನಿಮ್ಗೆ ಏನು ತೋರಿಸ್ಬೇಕಲ್ಲ ಅಷ್ಟು ತೋರಿಸ್ತಾರೆ ಅವ್ರು. ಎಲ್ಲ ತಮ್ಮದು ಓಪನ್ ಆಗಿ ಹೋಗಿ ಈ ವ್ಯಕ್ತಿ ಬಗ್ಗೆ ನನಗೆ ಗೊತ್ತು, ಇವ್ರು ಇಷ್ಟು ಹಿಂಗೆ ಹಿಂಗೆ ಅದಾರ, ಇಲ್ಲ ಇನ್ನೊಂದು ಸ್ವಲ್ಪ ಇನ್ನೊಂದು ಹದಿನೈದು ದಿವಸ ಒಂದು ಇಷ್ಟು ದಿನ ಬಿಡ್ರಿ ಅಥವಾ ಒಂದು ತಾಸು ಬಿಡ್ರಿ, they will show some different. ಓ ನಾ ಹಿಂಗೆ ಅನ್ಕೊಂಡಿದ್ದಿಲ್ಲ, ಹಿಂಗೆ ಅದಾರಲ್ಲ ಇವರು, ಹಿಂಗ್ಯಾಕೆ ಮಾಡ್ತಿದಾರ ಅಂತ ನಿಮಗೆ ಅನ್ಸಿರ್ಬೇಕು. ಆ ರೀತಿಯಾದಂಥ ಒಂದು ವ್ಯಕ್ತಿತ್ವ ಇರೋಂಥ ಇಲ್ಲಿ ವ್ಯಕ್ತಿಗಳು ನಿಮ್ಮ ವ್ಯಕ್ತಿ ಅಂದ್ರೆ ನಿಮ್ಮ ಪರ್ಸನ್ಸ್ ಅದಾರ ಇಲ್ಲಿ. ಓಕೆ, ಮಟೀರಿಯಲಿಸ್ಟಿಕ್ಕಿಗೆ ನಾ ಹೇಳಿದ್ನಲ್ಲ ಅಗೇನೆ ದುಡ್ಡು ಕಾಸು, ಯಾಕಂದ್ರೆ ಇಲ್ಲಿ ಪೆಂಟಕಲ್ಸ್ ಕಾರ್ಡ್ ಬಂದಿರೋದ್ರಿಂದ ಅದ್ರ ಬಗ್ಗೆ ಭಾಳ ಮೆಚುರಿಟಿ, ಅದ್ರ ಬಗ್ಗೆ ಭಾಳ ತಿಳುವಳಿಕೆ ಐತಿ. ಎಮೋಷನ್ಸ್ ಬಂದಾಗ ಅಲ್ಲಿ ಇಲ್ಲ.
ಒಂದು ಬಾಂಧವ್ಯ ಅಂದಾಗ ಅಲ್ಲಿ ಎಮೋಷನ್ಸ್ ಇರ್ಬೇಕು. See, harmony and letting go. ಅದು ಬಂದಾಗೆಲ್ಲ ಅದನ್ನು ಸ್ವಲ್ಪ ದೂರ ದೂರ ದೂಡ್ತಾರೆ ಅವರು. ಇಂಥ ವಿಷಯಗಳನ್ನ ಅವರು ದೂರ ದೂಡ್ತಾರೆ. ಎಮೋಷ್ನಲಿ ಮಾತಾಡೋಕೆ ಹೋಗ್ರಿ, ಭಾಳ ಪ್ರೀತಿಯಿಂದ ಮಾತಾಡೋಕೆ ಹೋಗ್ರಿ, ಒಂದು ಸಿಟ್ಟಿಂದ ಮಾತಾಡೋಕೆ it they are emotions. ಅವು ನಮ್ಮ ಭಾವನೆಗಳು. ಸಿಟ್ಟು, ಬೇಜಾರಾಗೋದು, ನಗೋದು, ಓಕೆ, ಅವೆಲ್ಲ ನಮ್ಮ ಎಮೋಷನ್ಸ್ ಅವು. ಸೊ ಎಮೋಷನಲಿ ನೀವೇನಾದ್ರು ಮಾತಾಡೋಕೆ ಹೋಗ್ರಿ, ಅವ್ರು ನಿಮ್ಮಿಂದ ದೂರ ಹೋಗಾರ. ದುಡ್ಡಿನ ಕಶ, ಇವತ್ತು ಹೆಂಗಿತ್ತು ನಿಮ್ಮ ಬಿಸ್ನೆಸ್ಸು, ಎಷ್ಟು ದುಡಿದ್ರಿ, ಏನು ಮಾಡಿದ್ರಿ, ಏನೇನು ಮಾಡಿದ್ರಿ ಅಂದ್ರೆ ಎಲ್ಲ ಹೇಳ್ಕೊಳಂಗಿಲ್ಲ ಅವ್ರು. ಬಟ್ ನೀವು ಅದು ಆ ರೀತಿ ಮಾತಾಡ್ಕೊಂತ ಹೋದಾಗ they will be very happy. ಅದನ್ನು ಹಿಂಗೆ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೆ, ಅದನ್ನು ಹೇಳ್ಕೊಳಕದೆ ಅವ್ರು ಭಾಳ ಖುಷಿಯಿಂದ ಹೇಳ್ಕೊತಾರೆ. ಇವತ್ತು ಎಷ್ಟು ಮಂದಿ ಜೊತೆಗೆ ನಾ ಏನು ಮಾಡಿ ಬಂದೆ, ಏನು ಡೀಲಿಂಗ್ ಮಾಡಿ ಬಂದೆ, ಯಾರ ಜೊತೆಗೆ ಏನು ಮಾತಾಡಿದೆ, ಎಷ್ಟು ಪ್ರಾಫಿಟ್ ಆಯ್ತು, ಎಷ್ಟು ಲಾಸ್ ಆಯ್ತು, ನಂಬರ್ಸ್ ಕೊಡಂಗಿಲ್ಲ. ಮತ್ತು ಅದನ್ನ ತಿಳ್ಕೊರಿ, ನಂಬರ್ಸ್ ಕೊಡಂಗಿಲ್ಲ. ಬಟ್ ಅದ್ರಾಗ ಏನು ಅಂದ್ರೆ ಚೂರು ಖುಷಿ, ಅವ್ರಿಗೇನು ಸಮ್ ಖುಷಿ ಬರ್ತದೆ ಆ ವಿಷಯಗಳು ನೀವು ಮಾತಾಡಿದಾಗ they will be very happy. But emotions ಬಂತು, ನೀವೇನಾದ್ರೂ ಮತ್ತೆ ಹೌದಲ್ಲ ಹಿಂಗೆ ಯಾಕೆ ನಾ ಎಲ್ಲದೀನಿ, ನನ್ನ ಬಗ್ಗೆ ಯಾಕೆ ಯೋಚನೆ ಮಾಡಕತ್ತಿಲ್ಲ, ನೀವೇನಾದ್ರೂ ಎಮೋಷನ್ ಕೇಳಿದ್ರಿ ಅಂದ್ರೆ they will go, ಆ ವಿಷಯಗಳನ್ನ ಬಿಟ್ಟು ಹಾಕ್ಬಿಡ್ತಾರೆ, ಅದನ್ನು ಮರೆಸ್ತಾರೆ. ಓಕೆ, ಸೊ ಎಲ್ಲನೂ ನಿಮ್ಮ ಮುಂದವರು ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಈ ವ್ಯಕ್ತಿ. ಧೈರ್ಯನೂ ಇಲ್ಲ ಅವರಿಗೆ ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡುವಷ್ಟು ನಿಮ್ಗೆ ಧೈರ್ಯ ಇಲ್ಲ. ಸೊ ಯಾಕೆ ಧೈರ್ಯ ಇಲ್ಲ? ಸೊ ಯಾಕೆ ಧೈರ್ಯ ಇಲ್ಲ ನಿಮ್ಗೆ ಅದನ್ನು ಹೇಳೋಷ್ಟು? ಯಾಕೆ ನಿಮ್ಮ ಮುಂದೆ ಓಪನ್ ಅಪ್ ಆಗಿ ಅವರು ಮಾತಾಡಲ್ಲ ಅಥವಾ ನಿಮ್ಮ ಮುಂದೆ ಎಕ್ಸ್ಪ್ರೆಸಿವ್ ಆಗಿಲ್ಲ ಅವರು? ಓಕೆ, ಅದನ್ನೊಂದು ಸ್ವಲ್ಪ ಕ್ಲಾರಿಫೈ ಮಾಡೋಣ. They feel outsider. ನಿಮ್ಗೆ ನಿಮ್ಮನ್ನು ಅವ್ರು ಅಷ್ಟು ಹಚ್ಕೊಂಡಿಲ್ಲ, ಅವ್ರು ನಿಮ್ಮನ್ನು ನಿಜವಾಗ್ಲೂ ನಿಮ್ಮನ್ನು ಅದು ನಂಬಿಕೆ ಇಲ್ಲ, ನಿಮ್ಮನ್ನು ಹಿಂಗೆ ಒಂದು ಬೌಂಡ್ರಿ ಹೊರಗೆ ಇಟ್ಟಾರ ಅವ್ರು. ಹಾಗಾಗಿ ಅವರು ನಿಮ್ಮಂದ ಎಲ್ಲ ಹಚ್ಕೊಳಂಗಿಲ್ಲ. ಸೊ ನೀವು ಅವರಿಂದ ಏನು ಬಚ್ಚಿಟ್ಟಿರಿ ಅಂತ ಒಂದ್ಸಲ ನೋಡ್ಬಿಡೋಣ. ನೀವೇನು ಬಚ್ಚಿಟ್ಟಿರಿ ಅವ್ರ ಮಂದ, ನೀವು ಎಮೋಷನ್ಸ್ ಎಲ್ಲ ನೀವು ಅವರೆಲ್ಲ ಹಿಂಗಿದ್ದಾಗ, ಸೊ ನಿಮ್ಮ ಕಡೆಯಿಂದ ಒಂದು ಏನೋ ಒಂದು ಎನರ್ಜಿ ಹೋಗಿರ್ಬೇಕಲ್ಲ ಅವ್ರಿಗೆ ಹಂಗೆ ಮಾಡಕ್ಕೆ. ಸೊ ನಿಮ್ಮ ಕಡೆಯಿಂದ ಏನು ಎನರ್ಜಿ ಹೋಗೈತೆ ಅವ್ರ ರೀತಿ ಅವರೆಲ್ಲಾನು ಹಿಂಗೆ ಓಪನ್ ಅಪ್ ಆಗಿ, ಎಸ್ಪೆಷಲಿ ಇನ್ನು ಎಮೋಷನ್ಸ್ ಬಂದಾಗ ಅವ್ರು let go ಮಾಡೋದು, ಅದನ್ನು ಮ ಅಂದ್ರೆ ಅದನ್ನು ಆ ವಿಷಯಗಳನ್ನು ಹಿಂಗೆ ಮರೆ ಮಾಡಿಸ್ಬಿಡೋದು, ಅದ್ರ ಬಗ್ಗೆ ಹಾರಿಸ್ಬಿಡ್ತಾರೆ ಮಾತು ಅದನ್ನ ಹಂಗೆ. ಸೊ ನಿಮ್ಮ ಬಚ್ಚಿಟ್ಟ ಭಾವನೆಗಳ ನಿಮ್ಮ ವ್ಯಕ್ತಿ ಬಗ್ಗೆ ನೀವೆಲ್ಲಾನು ಎಕ್ಸ್ಪ್ರೆಸ್ ಮಾಡ್ಕೊಂಡಿರ, ನೀವು ಅಂದಿರ್ಬೋದು ನಾ ಎಲ್ಲ ಎಕ್ಸ್ಪ್ರೆಸ್ ಮಾಡೇನ್ರಿ, ನಾ ಎಲ್ಲ ಹೇಳ್ಕೊಂಡೇನ್ರಿ, ಮಾಡೇನ್ರಿ, ಹಂಗೆ ಮಾಡೇನ್ರಿ, ಹಿಂಗೆ ಮಾಡೇನ್ರಿ ಅಂತ. ಸೊ ನೀವೇನು ಬಚ್ಚಿಟ್ಟಿರಿ ಅಂತ ಒಂದ್ಸಲ ನೋಡ್ಬಿಡೋಣ. ಇನ್ನೋಸೆನ್ಸ್, ಟ್ರಾನ್ಸ್ಫಾರ್ಮೇಷನ್, ಮೇಜರ್ ಅರ್ಕನ ನಿಮ್ದ್ರಾಗ ನೋಡ್ರಲ್ಲ, ಎಕ್ಸ್ಪೀರಿಯನ್ಸಿಂಗ್ ಎರಡು ಮೇಜರ್ ಅರ್ಕನ ಅವ್ರದ್ರಾಗ ಬಂದತ್ತಿಲ್ಲ, only one major arcana. Okay, so experiencing, ನೀವು ಜೀವನದಾಗ ಏನು ಒಂದು ಪಾಠ ಕಲ್ಕೊಂಡು ಬಂದಿರಿ, ನೀವು ಜೀವನದೊಳಗೆ ನಿಮ್ಮ ಜೀವನದಾಗ ಏನೇನು ಟ್ರಾನ್ಸ್ಫಾರ್ಮೇಷನ್ ಆಗಿರಿ, ನೀವು ಏನೇನು ಪರಿವರ್ತನೆಗಳು ಹೊಂದಿರಿ, ಅದನ್ನೆಲ್ಲ ನೀವು ಅಲ್ಲಿ ಹೇಳಿಲ್ಲ. ನೀವು ಇಲ್ಲಿ ನಕ್ಕೊಂದು ನಕ್ಕೊಂದು ಮಾತಾಡ್ತಿರ್ಬೇಕು, ಬಟ್ ನಿಮಗೆ ಗೊತ್ತು ನೀವೇನು ಮಾಡ್ತಾಯಿದ್ದೀರಿ ಅಂತಂದು. ಹ್ಞೂ ಅವ್ರಿಗೂ ನೀವು ಕನ್ಫ್ಯೂಸ ಮಾಡಿಸ್ತಿದ್ದೀರಿ. Okay, you are waiting for something ಅಂದ್ರೆ ಒಂದು ಟೈಮ್ ಬರಲಿ ನಾ ಎಲ್ಲ ಹೇಳ್ತಾನೆ. ಹ್ಞೂ ಪ್ರತಿನಿತ್ಯ ನಿಮ್ಮ ಜೀವನದ ನಿಮ್ಮ ಪ್ರತಿನಿತ್ಯ ಅಲ್ಲ, ನಿಮ್ದೊಂದು ನಿಮ್ದು ಈ ಜರ್ನಿ ಒಳಗೆ ಭಾಳ ಅಂದ್ರೆ ಭಾಳ ಚೇಂಜ್ ಆಗಿರಿ ನೀವು. ಈ ವ್ಯಕ್ತಿ ನೀವು ಫಸ್ಟ್ ನಿಮ್ಮ ಬೆಟ್ ಆದಾಗ ನೀವು ಹೆಂಗಿದ್ರು, ಸೊ ಈಗ ಹೆಂಗದ್ರಿ? There is a lot of transformation. Transformation ಅಂದ್ರೆ ಜೀವನ ಅರ್ಥ ಮಾಡ್ಕೊಂಡು ಹೋದ್ರಿ, ಒಳ್ಳೆ ರೀತಿಯಿಂದ ಆಗಿರಿ ನೀವು, ಕೆಟ್ಟ ರೀತಿಯಿಂದಲ್ಲ. ಓಕೆ, ಸೊ ನಿಮ್ಗೆ ಇಲ್ಲೊಂದು ಎಲ್ಲರೂ ಒಂದೇ, ಅಥವಾ ಜಗತ್ತಂದ್ರೆ ಏನು, ಜೀವನ ಅಂದ್ರೆ ಏನು, ಈ ರಿಲೇಷನ್ಶಿಪ್ ಅಂದ್ರೆ ಏನು, ಸಾವು ನೋವು ಅಂದ್ರೆ ಏನು, ಹಾಂ ಈ ಬ್ರೇಕಪ್ ಆಗೋದೇನು, ಬರೋದೇನು, ಹೋಗೋದೇನು, ಇವೆಲ್ಲ that doesn't matter. ನಮ್ಗೆ ಮ್ಯಾಟ್ರ್ ಆಗಂಗಿಲ್ಲ ಅಂದ್ರೆ ಅದ್ರ ಬಗ್ಗೆ ಅಷ್ಟೊಂದು ಈಗ ಅವಾಗಿನಂಗೆ ಅಳುದು, ಕರಿಯೋದು, ಮಾಡೋದು, ಅಯ್ಯೋ ನನ್ನ ಹಾ ಏನೋ ನನ್ನ ಬಿಟ್ಟು ಹೋದರು, ನನ್ನ ಬ್ರೇಕಪ್ ಆಯ್ತು, ನನ್ನ ಡೈವರ್ಸ್ ಆಯ್ತು, ಸಪ್ರೇಷನ್ ಆಯ್ತು, ಯಾರೋ ಸತ್ರು, ಮನಸ್ಸಿಗೆ ನೋವು ಆಕತಿ, ಎಲ್ಲ ಆಕತಿ. ಬಟ್ ಅದನ್ನು ಹೆಂಗೆ ಹ್ಯಾಂಡ್ಲ್ ಮಾಡಬೇಕು, ಜೀವನ ಅಂದ್ರೆ ಹಿಂಗೆ, ಜೀವ ಅಂದ್ರೆ ಪ್ರಕೃತಿ ಅಂದ್ರೆ ಹಿಂಗೆ ಇರ್ತದೆ ಅಂತ ನಿಮ್ಗೆ ಆಲ್ರೆಡಿ ಇದೆ. This is a transformation. ನಿಮ್ಮೊಳಗೆ ನೀವು ಅದನ್ನು ಅಪ್ಡೇಟ್ ಹಾಕೊಂತ ಹೋಗಿರಿ, ಹಂಗೆ ಆಗಿರಿ. ಮೋಸ್ಟ್ಲಿ ಆ ವ್ಯಕ್ತಿಗೆ ಅದು ಅರ್ಥನೇ ಆಗಿಲ್ಲ ಅನಿಸುತ್ತೆ. ನಿಮ್ದು ಎಷ್ಟು ಮೆಚುರಿಟಿ ಲೆವೆಲ್ ಜಾಸ್ತಿ ಆಗ್ತೈತೆ ಅಂದ್ರೆ ನಿಮ್ಮ ಜೀವನದೊಳಗೆ ಭಾಳ ವೆರಿ ವೆರಿ ಗುಡ್ ಇದೆ. ನಿಮ್ಮ ನನ್ನ ವ್ಯೂವರ್ಸ್ ಯಾರಿದಿಲ್ಲ, ಇನ್ನೋಸೆನ್ಸ್ ಆ್ಯಂಡ್ ಟ್ರಾನ್ಸ್ಫಾರ್ಮೇಷನ್ ಕಾರ್ಡ್ ಭಾರಿ ಬ್ಯೂಟಿಫುಲ್. ಯಾವ ವಿಷಯ ಒಳಗೆ ನೀವು ಇನ್ನೋಸೆನ್ಸ್ ಬಂತು ನೋಡೋಣಂತ. ಅಗೇನ್ ಮೇಜರ್ ಅರ್ಕಾನ ಚೇಂಜ್. ಜೀವನದ ಜೊತೆಗೆ ನಾ ಹೆಂಗೆ ಕಾಲಚಕ್ರ ಚೇಂಜ್ ಆಕತ್ಲ, ನಾನು ಹಂಗೆ ಚೇಂಜ್ ಆಗಬೇಕು ಅಂತ ನಿಮ್ಗೆ ಅರ್ಥ ಆಗೈತಿ ಈಗ. ಯಾಕೆ ಜನ ಹಂಗಿದ್ರೆ ಹಂಗೆ ಇರಂಗಿಲ್ಲ ಅಂತ ಗೊತ್ತು, ಪ್ರಕೃತಿನೇ ಹೆಂಗಿರ್ತದೆ ಹಂಗೆ ಇರಂಗಿಲ್ಲ. ಸೊ ಅದ್ರ ತಕ್ಕಂಗೆ ನಾನು ಅದಕ್ಕೆ ಅಡ್ಜಸ್ಟ್ ಆಗಲಿಲ್ಲ, ಅಥವಾ ಕಾಲಕ್ಕೆ ತಕ್ಕಂಗೆ ನಮ್ಮನ್ನು ನಾವು ಬದಲಾಸ್ಕೋಬೇಕಂತೀವಲ್ಲ, ಹ್ಞೂ ನಮ್ಮನ್ನು ನಾವು ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗ್ಬೇಕಲ್ಲ ಜೀವನದಾಗ. ಹಂಗೆ ನೀವು ಅದನ್ನು ಕಲಿತದಿರಿ. ಟ್ರಾನ್ಸ್ಫಾರ್ಮೇಷನ್ ಯಾವ ವಿಷಯ ಒಳಗೆ ಅದಿರಿ? ಫ್ರೆಂಡ್ಲಿನೆಸ್. ಸಿ ಟ್ರಾನ್ಸ್ಫಾರ್ಮೇಷನ್ ಒಂದು ಫ್ರೆಂಡ್ಲಿನೆಸ್, ಒಂದು ಪ್ರೀತಿ ವಿಷಯ ಒಳಗೆ ಯಾರನ್ನೊಬ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡೊಳಗೆ ನೀವು ಅದನ್ನು ಭಾಳ ಭಾಳ ಚೇಂಜ್ ಆಗಿರಿ. ಆವಾಗಿನಂಗೆ ನೀವು ಫಸ್ಟ್ ಹೆಂಗಿದ್ರಿ ಹಂಗಿಲ್ಲ. ನಿಮ್ಮನ್ನು ನೀವು ನೀವು ನೋಡ್ಕೊಳ್ರಿ. ನೀವು ಅವಾಗಿಂದ ಹೆಂಗಿದ್ರಿ ಅಂದರೆ ಒಂದು ಬಾಂಡ್ಲೆಸ್ ಒಂದು ಪ್ರೀತಿ, ಬಾಂಡ್ಲೆಸ್ ಆಗಿ ನೀವು ಒಂದು ಒಂದು ಫ್ರೆಂಡ್ಶಿಪ್ನ ಕೊಡು ಅಂತ ಅರ್ಥ ನಿಮಗೆ ಮಾಡ್ಕೊಂಡಿರಿ. ಕೊಡುವಂಥ ಒಂದು ವ್ಯಕ್ತಿನೇ ಆಗಿರಿ ನೀವು. Irrespective of the person, irrespective of the situation, ನೀವು ಎಲ್ಲರಿಗೂ ಒಂದು ಪ್ರೀತಿ ಕೊಡಬೇಕು, ಒಂದು ಕಾಳಜಿ ಕೊಡಬೇಕು, ನಿಮ್ಮೊಂದು ಫ್ರೆಂಡ್ಶಿಪ್ ಕೊಡಬೇಕು, ಅನುಕಂಪ ತೋರಿಸ್ಬೇಕು, ಕರುಣೆ ತೋರಿಸ್ಬೇಕು. ಹ್ಞೂ ಎವ್ರಿಬಡಿ ನೀಡ್ಸ್. ಅವ್ರಿಗೆ ಎಷ್ಟೆಷ್ಟು ಡಿಸರ್ವ್ ಮಾಡ್ತಾರೆ ಅಷ್ಟಷ್ಟು ನಿಮ್ಗೆ ಅದನ್ನು ಭಾಳ ಚೆನ್ನಾಗಿ ಅರ್ಥ ಆಗೈತಿ ನಿಮ್ಮ ಜೀವನದಾಗ. ಈ ವಿಷಯ ಬಗ್ಗೆ ಮಾತ್ರ ನೀವು ಭಾಳ ಸ್ವಾರ್ಥ ಇಲ್ದಂಗೆ ನೀವು ಆಗಿರಲಿ. ನನ್ನ ವ್ಯೂವರ್ಸಿಗೆ hats off, claps for you all. ಹ್ಞೂ ಓಕೆ, ಎಕ್ಸ್ಪೀರಿಯನ್ಸಿಂಗ್ ಭಾಳ ಡ್ರಾಸ್ಟಿಕ್ ಟ್ರಾನ್ಸ್ಫಾರ್ಮೇಷನ್. ಅದು ಮೋಸ್ಟ್ಲಿ ಈ ವ್ಯಕ್ತಿಗೆ ಅದು ಅರ್ಥ ಆಗಿಲ್ಲ ಅದು, ಅಥವಾ ನಿಮ್ಮನ್ನು ಅದನ್ನು ನಿಮ್ಮ ಅದನ್ನ ಅರ್ಥ ಮಾಡ್ಕೊಳೋ ಶಕ್ತಿನೂ ಅವ್ರಿಗೆ ಇಲ್ಲ ಅನಿಸುತ್ತೆ ಈಗ ಸದ್ಯಕ್ಕೆ. ಜೀವನದಾಗ ಭಾಳನ ಇವು ಅನುಭವಗಳು ಅನುಭವಿಸ್ಬಿಟ್ಟಿರಿ. ಅದು ನಿಮಗೆ ಈಗ ಗೊತ್ತಾಗ್ಬಿಟ್ಟದ ಅನಿಸ್ತೈತಿ. ಜೀವನದಾಗ ಎಲ್ಲ ಪಾಸಿಬಿಲಿಟೀಸ್ ಅದಾವೆ, ಬೇಕಾದಷ್ಟು ನಮ್ಗೆ ಅವಕಾಶಗಳಿರ್ತಾವೆ ಜೀವನದಾಗ. ನಾವು ಅದನ್ನ ಹೆಂಗೆ ಉಪಯೋಗಿಸ್ಕೋಬೇಕು, ಅದನ್ನ ಹೆಂಗೆ ನನಗೆ ನಾನು ಅಂದ್ರೆ ಮನೆಗೆ ನಾನು ಹೆಂಗೆ ಅಪ್ಡೇಟ್ ಆಗ್ಬೇಕು ಅನ್ನೋದಕ್ಕಿಂತ ನಮ್ದು ಒಂದು ಲೆವೆಲ್ ಲೆವೆಲ್ ಜಾಸ್ತಿ ಮಾಡ್ಕೊಂತ ಹೆಂಗೆ ಹೋಗ್ಬೇಕು, ಮೆಚುರಿಟಿ ಲೆವೆಲ್, ಸ್ಪಿರಿಚುಯಾಲಿಟಿ ಕಡೆ ಹೆಂಗೆ ಹೋಗ್ಬೇಕು, ಅದು ನೀವೆಲ್ಲ ಭಾಳ ಚೆನ್ನಾಗಿ ಈಗ ಅರ್ಥ ಮಾಡ್ಕೊಳಕತ್ತೀರ ಅನಿಸ್ತತಿ. ಸೊ ಆ ವ್ಯಕ್ತಿಗೆ ಈಗ ನಿಮ್ಮ ವ್ಯಕ್ತಿಗೆ ಆ ಮೆಚುರಿಟಿ ಲೆವೆಲ್ ಇಲ್ಲ, ಅವ್ರು ಇನ್ನೂ ಬರೀ ಮಟೀರಿಯಲಿಸ್ಟಿಕ್, ಇನ್ನೂ ಡೈಮೆನ್ಷನ್ ತ್ರೀ ಡೈಮೆನ್ಷನ್ ಟೂ ಅಂತೇವಲ್ಲ ಅದ್ರೊಳಗೆ ಅದಾರ ಅವ್ರು. ಹ್ಞೂ ಹಾಗಾಗಿ ನೀವು ಒಂಥರ ವಿಚಿತ್ರ ಕಾಣ್ತಿರ್ಬೇಕು ಅವರಿಗೆ. ಸೊ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಟ್ರಾನ್ಸ್ಫಾರ್ಮೇಷನ್ ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ. ಓಕೆ, ಫ್ರೆಂಡ್ಲಿನೆಸ್ ಮಾಡ್ಕೋಬೋದು, ಇನ್ನೋಸೆನ್ಸ್ ಮಾಡ್ಕೋಬೋದು, ಚೇಂಜ್ ಮಾಡ್ಕೋಬೋದು ನಿಮ್ಮ ಇದಕ್ಕೆ ಬಂದಾಗ. ಓಕೆ, ಸೊ ಅವ್ರನ್ನ ಚೇಂಜ್ ಮಾಡೋಕ್ಕಂತೂ ಹೋಗ್ಬೇಡ. ಅವ್ರು ಬಚ್ಚಿಟ್ಕೊಂಡಾರ ಅಂದ್ರೆ ತಾನಾಗಿ ತಾನಾಗೆ ಬರ್ಬೇಕು. ನೀವು ಫೋರ್ಸ್ ಮಾಡಿದ್ರೆ ಅವೆಲ್ಲ ಹೊರಗೆ ಬರಂಗಿಲ್ಲ. ಅವ್ರಿಗೆ ಅರ್ಥ ಆಗೋ ಮಟ್ಟ ಅದು ಹಾಂ ಫ್ರೀಕ್ವೆನ್ಸಿ ಮ್ಯಾಚ್ ಆಗಂಗಿಲ್ಲ ಅವು. ಓಕೆ, ಅವರ ಬಟ್ಟೆ ಬಚ್ಚಿಟ್ಟ ಭಾವನೆಗಳು ಏನದಾವನಂತ hidden feelings ಒರಾಕಲ್ ಕಾರ್ಡ್ಸಿಂದ ನೋಡೋಣಂತ. Just move on with your life ಅಷ್ಟೇ ಇದ್ರಾಗ ಹೇಳ್ಬೋದು ನಾನು ನಿಮ್ಗೆ. ಏನು ಮಾಡ್ಬೇಕ್ರಿ ಅಂದ್ರೆ ಇಲ್ಲ, life should be full of excitement. ನಾವು this relation getting bored. ಅವ್ರಿಗೆ ಅನಿಸ್ತಾ ಇರಬೇಕು ನಿಮ್ಮ ವ್ಯಕ್ತಿಗೆ ಲೈಫ್ ಯಾವಾಗಲೂ ಎಕ್ಸೈಟ್ಮೆಂಟ್ ಒಳಗಿರ್ಬೇಕು. ನಿಮ್ಗೂ ಅನ್ಸಿರ್ಬೋದು ಭಾಳ ಎಕ್ಸೈಟ್ಮೆಂಟ್ ಒಳಗಿರ್ಬೇಕು, ಏನಾದರೂ ಒಂದು ಹೊಸ ಹೊಸತನ ಇರಬೇಕು ಜೀವನದಾಗ. ಹಾಂ, ಸೊ ಈ ರಿಲೇಷನ್ಶಿಪ್ನಾಗ ಅದು ಕಾಣಕತ್ತಿಲ್ಲ, ಅದು ಭಾಳ ಬೋರ್ ಆಗ್ತಾ ಐತಿ ಅಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಐತಿ. It is becoming difficult to be in this relationship for both of us, leave or resolve. So ಇದು ರಿಲೇಷನ್ಶಿಪ್ ಹಾಗಾಗಿ ಡಿಫಿಕಲ್ಟ್ ಆಗ್ತೈತಿ, ಇದ್ರಿರ್ಬೋದು, ಬೇಡಂದ್ರೆ ಹೋಗ್ಬೋದು. ಇಷ್ಟ, ಲೀವ್ ಆರ್ ರಿಸಾಲ್ವ್ ಅಷ್ಟೇ. ಕುತ್ಕೊಂಡು ಮಾತಾಡ್ಕೊಂಡು ನನಗೆ ಹೆಂಗೆ ಬೇಕು ಹಂಗೆ ನೀ ಆಗ್ಬೇಕು, ನಿನ್ಗೆ ಬೇಕು ನಾ ಹಾಕನೆ, ಇಲ್ಲ ನನಗೆ ಹೆಂಗೆ ಬೇಕು ನೀ ಹಂಗೆ ಆಗ್ಬೇಕು, ರಿಸಾಲ್ವ್ ಮಾಡ್ಕೊ, ಇಲ್ಲಾಂದ್ರೆ ಬಿಟ್ಟು ಹೋಗು. ಎರಡ್ರಾಗ ಒಂದು. No scope left in this relation, let me go please. See ನೋಡ್ರಿ, ಮೂರೂ ಕಾರ್ಡು ಒಂದೇ ಥರ ಹೇಳಿ. ಈ ಈ ರಿಲೇಷನ್ಶಿಪ್ ಒಳಗೆ ಏನೂ ನಿಮ್ಗೆ ಉಳ್ದಿಲ್ಲ, let me go, ನಾನು ಇಲ್ಲಿಂದ ನಾನು ಬಿಟ್ಬಿಡು ಅಂತ ಕೇಳ್ಕೊಳಕತ್ತಾರ ನೋಡ್ರಿ. ಅದು ನಿಮ್ಮ ಮುಂದೆ ಹೇಳ್ಕೊಂಡಿಲ್ಲ, ಬೇರೆ ರೀತಿ ಬೇರೆ ನೀವಾಗಿ ಬಿಟ್ಟು ಹೋಗ್ಲಿ ಅಂತಲೂ ಕಾಯ್ತಿರ್ಬೇಕಿಲ್ಲ ಭಾಳ. ಯಾಕಂದ್ರೆ ನೀವು ಟ್ರಾನ್ಸ್ಫಾರ್ಮೇಷನ್ ಆಗಕತ್ಬಿಟ್ಟಿರಿ, ನೀವು ನಿಮ್ದು ಒಂದು ಹೈಯರ್ ಹೈಯರ್ ಲೆವೆಲಿಗೆ ಹೊಂಟಿರಿ, ಅದಕ್ಕೆ ತಾವಾಗಿ ಬಿಟ್ಟು ಹೋದ್ರೆ ಮತ್ತೆ ಅಸಹ್ಯ ಆಕತ್ಲ ಅದು. ಹ್ಞೂ ನಾನು ನಿನ್ನ ಬಿಟ್ಟಿಲ್ಲ, ನೀ ನನ್ನ ಬಿಟ್ಟಿ ಅಂತ ಹೇಳ್ಕೊಂಡು ಅದೊಂದು ಎಲ್ಲರಿಗೂ ಒಂದು ಕಿರೀಟ ಈಗಿನ ಕಾಲದಾಗ. ಸೊ ಅದು let me go please ಅಂತಲೇ ಬಂದತ್ತಿಲ್ಲ ನೋಡ್ರಿ. ಸೊ ಯಾಕಂದರೆ ಎಮೋಷ್ನಲಿ ಅವ್ರು ನಿಮ್ಮ ಜೊತೆಗೆ ಅಟ್ಯಾಚ್ ಇಲ್ಲ. ಆಡಂಬರ ಜೀವನಕ್ಕೆ ನನ್ನ ಸ್ಟೇಟಸ್ ಹಿಂಗೈತಿ, ನನ್ನ ಇದೈತಿ, ನನ್ನ ಕಡೆ ಅದೈತಿ, ನನ್ನ ಬಂಗ್ಲೆ ಐತಿ, ನಂದು ಕಾರ್ ಐತಿ, ಎಲ್ಲ ಐತಿ ಅಂತಾರೆ. ಬಟ್ ಅಲ್ಲಿ ಎಮೋಷ್ನಲಿ ನಿಮ್ಮ ಜೊತೆಗೆ ಏನು ಅಟ್ಯಾಚ್ ಅದೊಂದು ಮ್ಯಾಟ್ರ್ ಆಕತಿ, ನಿಮ್ಗೆ ಏನು ಫೀಲ್ ಮಾಡಿಸೋದು ಅದೊಂದು ಮ್ಯಾಟ್ರ್ ಆಕತಿ, ಅವ್ರಿಗೆ ಅದು ಅರ್ಥ ಆಗಕತ್ತಿಲ್ಲ. I am confuse between my goals and this relationship, give me some time. Okay, see again ನೋಡ್ರಿ, ಪದೇ ಪದೇ ಅದೇ ಟೈಪ್ ಕಾರ್ಡ್ ಬರ್ತದಾವ ಇಲ್ಲಿ. ಹ್ಞೂ ಅವ್ರು ಕನ್ಫ್ಯೂಸ್ ಆಗ್ಯಾರಂತ ಈ ರಿಲೇಷನ್ಶಿಪ್ ಬಗ್ಗೆ ಮತ್ತು ಅವ್ರ ಗೋಲ್ಸ್ ಬಗ್ಗೆ. ಅವ್ರ ಗೋಲ್ಸ್ ಏನೋ ನಾವು ಹೇಳಿದ್ನಲ್ಲ ಇಷ್ಟು ತನಕ, ಹಾಂ ಗೋಲ್ಸ್ ಎಲ್ಲ ಅದಾವು, ಅವೆರಡಕ್ಕೂ ನನಗೆ ಕನ್ಫ್ಯೂಸ್ ಇದ್ದಾನೆ, ಪ್ಲೀಸ್ ನನಗೆ ಇನ್ನೊಂದು ಸ್ವಲ್ಪ ಟೈಮ್ ಕೊಡು ಅಂತಲೂ ಕೇಳ್ತಾರೆ. ನೀವು ನೀವು ಅದಕ್ಕೆ ಟೈಮ್ ಕೊಡ್ತೀರೋ ಮುಂದೆ ಹೋಗ್ತೀರೋ ನಿಮ್ಮ ಇಷ್ಟ. I am stuck in my own negative thoughts, I will try to come back soon. So ಅವ್ರದ್ದೇ ಆದಂಥ ಒಂದು ನೆಗೆಟಿವ್ ಥಾಟ್ಸ್ ಒಳಗೆ ಅವರು ಸಿಕ್ಕಾಕೊಂಡಾರಂತ. ಸೊ ಅವರು ಟ್ರೈ ಮಾಡ್ತಾರಂತ ವಾಪಸ್ ನಿಮ್ಮ ಕಡೆ ಬರಕ್ಕೆ. ಸೊ ಅವ್ರು ಬಂದಾಗ ನೀವು ಅದಕ್ಕೆ ಚಾನ್ಸ್ ಕೊಡ್ತೀರೋ ಬಿಡ್ತೀರೋ ನಿಮಗೆ ಬಿಟ್ಟಿದ್ದ. Your dreams are different than my dre desires, let figure out together. Okay, ಇಲ್ಲಿ ನನ್ನ ಡ್ರೀಮ್ಸು ನಿನ್ನ ಡ್ರೀಮ್ಸ್ ಇಬ್ಬರೂ ಡಿಫ್ರೆಂಟ್ ಡಿಫ್ರೆಂಟ್ ಅದಾವು. ಸೊ ಅದನ್ನು ಫಿಗರ್ ಔಟ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಅಷ್ಟು ಟೈಮ್ ಐತಿಲ್ಲ, ನಂಗೆ ಗೊತ್ತಿಲ್ಲ. I still want to be you want you to be my love forever. But ಇಷ್ಟೆಲ್ಲ ಆಗಿನ ಹೇಳಿದ್ನ ನಾ ಹೆಂಗೆ ಬೇಕು ಹಂಗಿರ್ಬೇಕು ಅಂದ್ರೆ ಅಷ್ಟು ಲವ್ ಫಾರ್ ಎವರ್ ಐತಿದು. Okay, bottom of the deck ನಿಮ್ಮ ಮ್ಯಾಗ ಪ್ರೀತಿ ಐತಿ ಪ್ರೀತಿ ಐತಿ, ಬಟ್ ಅದನ್ನು ತೋರಿಸ್ಕೊಳಂಗೆ ನಾ ರೆಡಿ ಇಲ್ಲ.
ಕಷ್ಟ ಆಕತಿ. ಒನ್ ಸೈಡೆಡ್ ಲವ್ ಆಗಿ ಒಂದೇ ಸೈಡೆಡ್ ಒಬ್ಬರು ಯಾರಾದರೂ ಒಬ್ಬರು ಎಫರ್ಟ್ ಹಾಕಕತ್ತಿದ್ರ ಅಂದ್ರೆ so it will be difficult. But ನಿಮಗೆ ವೇಟ ಮಾಡ್ತೇನೆ ರೀ ನಾನು, ಆ ವ್ಯಕ್ತಿ ಹೆಂಗಾರ ಇರಲಿ ನಾನು ವೇಟ್ ಮಾಡ್ತೇನೆ ಅಂದ್ರೆ ಆಲ್ the best. ಅಂತ ಪರಿಸ್ಥಿತಿಗೆ ಇಲ್ಲ ನೀವು ಯಾರು. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಮೆಂಟ್ಸ್ ಮಾಡಿರಿ ಇದ್ರೊಳಗೆ ಯಾವ ವಿಷಯ ನಿಮಗೆ ಕರೆಕ್ಟ್ ಅನ್ನಿಸ್ತು ಅಂತಂದು. ಸೊ ಏಂಜಲ್ಸ್, ಗಾರ್ಡಿಯನ್ ಏಂಜಲ್ಸ್ ನಿಮ್ಗೆ ಏನು ಮೆಸೇಜಸ್ ಕೊಡ್ತಾರೆ ನೋಡೋಣ ಅಂತ. ಗ್ರೇಷಿಯಸ್ನೆಸ್ ನಿಮಗೋಸ್ಕರ ಮತ್ತು ಬೇರೆಯವ್ರಿಗೋಸ್ಕರ. ಓಕೆ, ಸ್ವಲ್ಪ ನಿಮ್ಮಲ್ಲಿ ನೀವು ಫಸ್ಟ್ ಕೈಂಡ್ ಆಗಿರ್ರಿ. ನಿಮಗೆ ನೀವು ಒಂದು ಪಾಪ ಅಂದ್ಕೊಳ್ರಿ, ಅಯ್ಯೋ ಪಾಪ ನಿಮ್ಮ ಹೆಸ್ರು ಹೇಳ್ಕೊಳ್ರಲ್ಲ, ನಾನು ಹಿಂಗೆ ಹಿಂಗೆ ಮಾಡಬಾರ್ದಾಗಿತ್ತು ನಿಮ್ಮ ಹೆಸ್ರು ಹೇಳ್ಕೊಳ್ರಿ, ನಾನು ನಿನಗೆ ಹಿಂಗೆ ಟ್ರೀಟ್ ಮಾಡ್ಬಾರ್ದು ನಿಮ್ಮ ಹೆಸ್ರು ಹೇಳ್ಕೊಳ್ರಿ. ಸೊ ನಿಮಗೆ ನೀವು ಫಸ್ಟ್ ಚೆನ್ನಾಗಿ ಇಟ್ಕೊಳೋದು ಕಲೀರಿ ಅಂತ ನಿಮ್ಗೆ ಇಲ್ಲೇ ಬಂದೈತಿ. ತರ್ಟಿ ಏಯ್ಟ್ ಲೆವೆನ್ ನಂಬರ್ ಐತೆ. Detoxification, cleanse your body, mind and soul and the power of the angels. ನೋಡ್ರಿ, ನಿಮ್ದು ಬಾಡಿ ಒಳಗೆ ನಿಮ್ಗೆ ಏನು ಬೇಕು ಅದನ್ನ ಇಟ್ಕೋರಿ. ಆಲ್ರೆಡಿ ನಡ್ದೈತೆ ನಿಮ್ಮ ಪ್ರೊಸೆಸ್, ನಿಮ್ಗೇನು ಹೊಸದು ಹೇಳೋದು ಬೇಡ. ನಿಮ್ಮ ಬಾಡಿ ಎಲ್ಲ ಬ್ಯಾಡಾಗಿದ್ದ ವಿಷಯಗಳು ನೀವು ತೆಗೆದು ಹಾಕಬೇಕು. ಮೈಂಡ್ ಒಳಗಿರೋಂಥ ಒಂದು ಕೆಲವೊಂದು ಕನ್ಫ್ಯೂಷನ್ಸ್ ಎಲ್ಲ ತೆಗೆದು ಹಾಕ್ಕೊಳ್ರಿ. ಸೋಲ್ ಲೆವೆಲ್ ಒಳಗೆ ವರ್ಕ್ ಮಾಡ್ಕೊರಿ ನಿಮಗೆ ನೀವು. Three number anxiety, release all your okay worries and embrace peace. Okay, ನಿಮ್ಗೆಲ್ಲ ವರೀಸನ್ನ ಬಿಟ್ಬಿಡ್ರಿ. Already you are in the right path. ನಿಮ್ಮ ಆ್ಯಂಗ್ಸಿಟಿ ಅಂದ್ರೆ ಭಾಳ ಹಿಂಗೆ ಕಿರಿ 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 ಮಾಡ್ಕೊಳೋದು, ಏನಾಕತ್ತೋ ಏನಾಕತ್ತೋ ಇದು ಬಡ ಬಡ ಅಂತತ್ರಿ ಮೇಡಮ್ ಅಂತಿರಲ್ಲ, ಹಂಗೆ ಅದನ್ನು ಮಾಡ್ಕೊಬೇಡ್ರಿ ಇಲ್ಲ. ಹ್ಞೂ Authenticity four number. Thirty one, I am authentic and true to myself. First ನಿಮಗೆ ನೀವು ಕರೆಕ್ಟ್ ಇರೋದು ಕಲೀರಿ. ಅದನ್ನೇ ಹೇಳಿದ್ದಿಲ್ಲ, ನಿಮಗೇನು ಬೇಕು ಫಸ್ಟ್ ನೀವು ಕ್ಲಾರಿಟಿ ಇರಲಿ. ಹ್ಞೂ ನಾನು ನನ್ನನ್ನು ಚೆನ್ನಾಗಿ ನೋಡ್ಕೊತೀನಿ, ನನ್ನನ್ನು ಇದ್ದಲ್ಲಿ ನಿಮ್ಮ ಹೆಸ್ರು ಹಾಕ್ಕೊಳ್ರಿ. ನಾನು ಇನ್ನೊಬ್ರನ್ನ, ನಾನು ಡ್ಯಾಶ್ ಅಲ್ಲಿ ನಿಮ್ಮ ನಿಮ್ಗೆ ಯಾರು ಬೇಕು ಅವ್ರ ಹೆಸ್ರು ಹಾಕ್ಕೊಳ್ರಿ. ಅವ್ರನ್ನ ನಾ ಚೆನ್ನಾಗಿ ನೋಡ್ಕೊತೀನಿ, ಅವ್ರನ್ನ ಭಾಳ ಪ್ರೀತಿ ಮಾಡ್ತೀನಿ. ಅವರು ಅವ್ರು ಬಂದಲ್ಲಿ ಯಾರು ಬೇರೆ ಹೆಸರದು ಆ ಅವರನ್ನಲ್ಲೇ ನಿಮ್ಮ ಹೆಸ್ರು ಹಾಕ್ಕೊಳ್ರಿ. ಅವರನ್ನು ಅದಲ್ಲೇ ನಿಮ್ಮ ಹೆಸ್ರು ಹಾಕ್ಕೊಂಡ್ಬಿಟ್ರಿ ಅಂದ್ರೆ ಫಸ್ಟ್ ಅವು ಆ ವ್ಯಕ್ತಿನ ಚೆನ್ನಾಗಿ ನೋಡ್ಕೊಳ್ರಿ. ನಿಮ್ಮ ಹೆಸ್ರು ಹಾಕ್ಕೊಂಡು ಜೀವನ ಭಾಳ ಚೆನ್ನಾಗಿರ್ತೈತಿ. ಅದನ್ನ ಇಲ್ಲಿ ನಿಮಗೆ ಹೇಳ್ತಿರೋದು. ಓಕೆ, ಭಾಳ ಕಿರಿಕಿರಿ ಮಾಡ್ಕೊಳಕತ್ತೀರ ಅನ್ನಿಸ್ತತಿಲ್ಲ. Twenty one number again three number ಬಂದೈತಿಲ್ಲ. ಭಾಳ ಚಾಲೆಂಜಸ್ಸನ್ನು ಎದುರಿಸ್ಬೇಕು. ನಾ ಭಾಳ ಕಾನ್ಫಿಡೆಂಟ್ ಅದೇನಿ, ನನಗೆಲ್ಲಾನು ಹ್ಯಾಂಡಲ್ ಮಾಡಕ್ಕೆ ಬರ್ತೈತಿ. ಈ ಬೇಕಾದ ಕಷ್ಟ ಇಲ್ಲ, ಬರೇ ಕಷ್ಟಕ್ಕೆ ಹೋಗಿ ಹೋಗಿ ಬೀಳ್ಬ್ಯಾಡ್ರಿ. Even you need a peaceful and happy life, you deserve it. Okay, ನಿಮಗೆ ಧೈರ್ಯ ಕೊಟ್ಟನ್ ದೇವರು ಬಂದಿದ್ದು ನಿಮ್ಮ ಜೀವನದಾಗ ಏನು ಬಂದದ ಕಷ್ಟ ಅದನ್ನ ಎದುರಿಸ್ಕೊಳ್ರಿ. ಇನ್ನೊಬ್ರ ಕಷ್ಟ ಎಲ್ಲ ನನ್ನ ಕಷ್ಟ ಅನ್ಕೊಂತ ಹೋಗ್ಬೇಡ್ರಿ. ಸೊ ಲಾಸ್ಟ್ ಕಾರ್ಡ್ ಇದೆ, Inner happiness last card. First inner happiness is very important. ನೀವು ಖುಷಿ ಅದೀರಾ, ಓಕೆ. ನಿಮ್ಮ ಮನಸ್ಸೊಳಗಿನ ನಕ್ಕೊಂದು ನಕ್ಕೊಂತ ಇರ್ತೀರಿ, ಬಾಯ್ ಹೊರಗೆ ನಗ್ತಿರ್ತೀರಿ, ಬಟ್ ಮನಸ್ಸು ಏನು ಹೇಳ್ತಿರ್ತೈತಿ, ಮನಸ್ಸು ನಿಜವಾಗ್ಲೂ ನೀವು ನಗ್ತಿರೋದಕ್ಕೆ ಅದು ಒಪ್ಕೊಂತದ. ಸೊ ಮನಸ್ಸೊಳಗೆ ಸಮಾಧಾನ ಅದಿರಿ, ನಿಜವಾಗ್ಲೂ ಖುಷಿ ಅದಿರಿ, ಅದು ನಿಮಗೆ ಒಳಗೆ ನೀವು ನೋಡ್ಕೊಳ್ರಿ. ಯಾಕಂದ್ರೆ ಅದು ಭಾಳ ಇಂಪಾರ್ಟೆಂಟ್ ಆಗ್ತದೆ ಅಂತ ನಿಮಗಿಲ್ಲೇ ಹೇಳ್ತದಾರ. ಸೊ ಭಾಳ ನನ್ನ ವ್ಯೂವರ್ಸ್ ಎಲ್ಲರೂ ಆಲ್ರೆಡಿ ಟ್ರಾನ್ಸ್ಫಾರ್ಮೇಷನ್, ಇನ್ನೋಸೆನ್ಸ್, ಚೇಂಜ್ ನಿಮ್ಮ ಜೀವನದಾಗ ಬರ್ತೈತಿ, ಒಳ್ಳೆ ಒಳ್ಳೇದು ಬರ್ತೈತಿ. So ಹ್ಯಾ I am so happy for you. So ಅದೇ ಲೈನ್ ಒಳಗೆ ಇರ್ರಿ, ಓಕೆ. ಇಲ್ಲಿ ನಿಮ್ಮನ್ನು ನೀವು ಫಸ್ಟ್ ಕಾಳಜಿ ಮಾಡ್ಕೊಳೋದು ಕಲೀರಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗ್ಸೋಣಂತ. ಹೆಲ್ಪ್ಫುಲ್ ಆತ ಅನ್ಕೊಂತೀನಿ. Thank you for being with me. Awaken Tarot with Nikitha. ನಿಮಗೆ ಇಲ್ಲಿ ಕನ್ನಡ ಒಳಗೆ ದಿನ Tarot reading ಸಿಗ್ತಾ ಐತಿ, ಅಪ್ಡೇಟ್ ಮಾಡ್ಕೊಳ್ರಿ, ನೋಡ್ಕೊಳ್ರಿ. ನಿಮ್ಮನ್ನು ನೀವು ಖುಷಿ ಇಟ್ಕೊಳಕ್ಕೆ ಫಸ್ಟ್ ಟ್ರೈ ಮಾಡಿರಿ. ಜೀವನ ಭಾಳ ಖುಷಿ ಆಕತಿ, ಇದು ನನ್ನ ಪ್ರಾಮಿಸ್. ನಿಮ್ಮನ್ನು ನೀವು ಯಾವಾಗ ಫಸ್ಟ್ ಕಾಳಜಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀರಿ, ನಿಮ್ಮ ಸುತ್ತಮುತ್ತ ಎಲ್ಲರೂ ನಿಮಗೆ ಗೊತ್ತಾಕತಿ ಯಾರು ನಿಮಗೆ ಹೌದು, ನಿಮ್ಗೆ ಯಾರು ನಿಮಗಲ್ಲ ಅಂತಂದು. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆ ನಿಮ್ಮನ್ನು ಭೇಟಿ ಆಕನಿ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ. ಇದು collective reading ಆಗಿರೋದ್ರಿಂದ ಇಲ್ಲೇ ನಿಮಗೆ ಎಲ್ಲಾನು ನಿಮ್ಗೆ ಅಂದರೆ ಹೇಳ್ತಿರೋ ವಿಷಯ ಎಲ್ಲಾನು ನಿಮಗೆ ಇಲ್ಲಿ ರೆಸೊನೇಟ್ ಆಗಲಿಕ್ಕಿಲ್ಲ, ಬಸ್ ಮೋಸ್ಟ್ ಆಫ್ ದಮ್ ಆಗ್ತಾವೆ. ಸೊ ಏನು ಬೇಕು ಅದನ್ನ ತೊಗೊಳ್ರಿ. ಕ್ಲಾರಿಟಿಗಾಗಿ ವಾಟ್ಸಪ್ಪಿಗೆ ಇದನ್ನು ಮಾಡಿಕೊಂಡು ಬುಕ್ ಮಾಡ್ಕೊಂಡು ವಾಟ್ಸಪ್ ಒಳಗೆ ಪರ್ಸ್ನಲ್ ರೀಡಿಂಗ್ ತೊಗೊಳ್ರಿ. ಓಕೆ, ಸೊ ನಾಳೆ ಮತ್ತೆ ಭೇಟಿಯಾಗೋಣಂತ. ಅಲ್ಲಿವರೆಗೂ take care of yourself and be happy always. Thank you.